ನಮಸ್ಕಾರ ವೀಕ್ಷಕರೇ, ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಿಮಗೆ ಒಂದು ಒಳ್ಳೆ ಕಡಲೆಬೇಳೆ ವಡೆನ ಹೇಳ್ಕೊಡ್ತಾ ಇದ್ದೀನಿ. ಅದೇ mirchi bajji ಎಷ್ಟು ಅಂತ ತಿಂತೀರಾ, ಮತ್ತು ನೆಂಟರು ಏನಾರು ಬಂದಾಗ ಬರೀ mirchi bajji ಮಾಡೋ ಬದಲು ಬ್ರೇಕ್ಫಾಸ್ಟ್ಗೆ ಆಗಲಿ ಅಥವಾ ಸುಮ್ಮನೆ ಸ್ನ್ಯಾಕ್ಸ್ ಅಂತನೋ ಸಂಜೆ ಹೊತ್ತು ಟೀ ಟೈಮಲ್ಲೋ ಇದನ್ನು ಮಾಡ್ಕೊಂಡು ತಿಂದರೆ ಒಂದು ಒಳ್ಳೆ ಅದ್ಭುತ ರುಚಿ ಅಂತ ಹೇಳ್ಬೋದು. ಒಂದು ಸಲ ಗೆಸ್ಟ್ಗಳು ಬಂದಾಗ ಇದನ್ನು ಮಾಡಿಕೊಡಿ, ಇಷ್ಟು ಗರಿಗರಿಯಾಗಿರೋದನ್ನು. ಸೊ ತಿಂದವರಂತೂ ಹೊಗಳೋದಂತೂ ಪಕ್ಕ ನಿಮಗೆ. ಸೊ ಯಾವ ರೀತಿ ಮಾಡೋದು ಅಂತ ತುಂಬ ಸಿಂಪಲಾಗಿ ಹೇಳ್ಕೊಡ್ತೀನಿ, ನೋಡ್ಕೊಳ್ಳಿ. ಮೊದಲನೇದಾಗಿ ನಾನು 1.5 ಕಪ್ನಷ್ಟು ಕಡಲೆಬೇಳೆನ ಹಾಕೋತಾ ಇದ್ದೀನಿ. ಸುಮಾರು ಒಂದು 1/4 ಕೆ ಜಿ ಅಷ್ಟು, 1/4 ಕೆ ಜಿ 28 ರೂಪಾಯಿ ಕೊಟ್ಟು ತಂದಿರೋದು. 1/4 ಕೆ ಜಿ ಕಡಲೆಬೇಳೆನ ಹಾಕಿ ಅದಕ್ಕೆ ಒಂದು 2 ಸ್ಪೂನಷ್ಟು ಅಕ್ಕಿನ ಹಾಕ್ರಿ. ನೀವು ಅಕ್ಕಿ ಪುಡಿ ಕೂಡ ಹಾಕ್ಬೋದು, ಅಕ್ಕಿ ಹಿಟ್ಟಿರುತ್ತಲ್ವ ಅದನ್ನು ಮಸಾಲೆ ಜೊತೆಗೆ, ಇಲ್ಲ ಇದ್ರ ಜೊತೆಗೆ ನೆನೆಸಿ ಈ ರೀತಿನೂ ಹಾಕ್ಬೋದು. ಸೊ 1.5 ಕಪ್ಪು ಕಡಲೆಬೇಳೆ ಮತ್ತು ಒಂದು 2 ಸ್ಪೂನಷ್ಟು ಅಕ್ಕಿ, ಇದು ಎರಡನ್ನೂ ಕೂಡ ನೆನೆಸಿ ಒಂದು 10 ನಿಮಿಷ ಬಿಡಿ. ಚೆನ್ನಾಗಿ ತೊಳೆದ್ಬಿಟ್ಟು ಒಂದು 10 ನಿಮಿಷ ಅಂತೂ ಬಿಡಬೇಕಾಗುತ್ತೆ ಇದನ್ನು. 10 ನಿಮಿಷ ಇಲ್ಲ ಕಾಲು ಗಂಟೆ ಅಷ್ಟೇ ಸಾಕು, ಜಾಸ್ತಿ ಹೊತ್ತು ಏನು ನೆನೆಸೋದು ಬೇಡ. ಇವಾಗ ಈ ಗ್ಯಾಪಲ್ಲಿ ಒಂದು ಮಸಾಲೆನ ರುಬ್ಕೊಳ್ಳೋಣ ಸಿಂಪಲಾಗಿ. ಒಂದು ಜಾರಿಗೆ ಒಂದು 2 ಈರುಳ್ಳಿನ, ಮೀಡಿಯಮ್ ಸೈಜ್ ಈರುಳ್ಳಿನ ನಾನು ಹೆಚ್ಚಿ ಹಾಕೋತಾ ಇದ್ದೀನಿ. ಅದನ್ನು ಇವಾಗ ರುಬ್ಬೇಕಲ್ವ, ಹಂಗಾಗಿ ಸ್ವಲ್ಪ ದೊಡ್ಡ ಸೈಜಲ್ಲೇ ಕಟ್ ಮಾಡಿ ಹಾಕೊಂಡಿದ್ದೀನಿ. ಈಗ ಒಂದು 5ರಿಂದ 6 ಮೆಣಸಿನ್ಕಾಯಿನ ಹೆಚ್ಚಿ ಹಾಕೋತಾ ಇದ್ದೀನಿ. ಮೆಣಸಿನ್ಕಾಯಿ ಖಾರ ಇದ್ದಾವೆ ಅಂತಂದರೆ ಸ್ವಲ್ಪ ಹಾಕ್ಕೊಳ್ಳಿ, ಇಲ್ಲ ಖಾರ ಇಲ್ಲ ಅಂತಂದರೆ ಒಂಚೂರು ಜಾಸ್ತಿನೇ ಹಾಕ್ಕೊಳ್ಳಿ. ಒಂದು 5ರಿಂದ 6 ಅಂತೂ ಹಾಕಿದ್ದೀನಿ ನಾನು. ಇವಾಗ ಇದಕ್ಕೆ ಶುಂಠಿ ಬೆಳ್ಳುಳ್ಳಿನ ಹಾಕ್ತಾಯಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಒಂದು 2 ಸ್ಪೂನು ಪೇಸ್ಟ್ ಆಗುವಷ್ಟು ಹಾಕ್ತಾಯಿದ್ದೀನಿ. ಒಂದು 2 ಇಂಚು ಶುಂಠಿ ಮತ್ತು ಒಂದು 3-4 ಬೆಳ್ಳುಳ್ಳಿ. ನೆಕ್ಸ್ಟ್ ಇದಕ್ಕೆ ಜೀರಿಗೆ ಪುಡಿನ ಹಾಕ್ತಾಯಿದ್ದೀನಿ. ಜೀರಿಗೆ ಪುಡಿ ಏನಕ್ಕೆ ಅಂತಂದರೆ ಫ್ಲೇವರ್ ಚೆನ್ನಾಗಿರುತ್ತೆ ಇದಕ್ಕೆ, ನೀವು ಹಾಕ್ದಷ್ಟು ಒಳ್ಳೆಯದು. 1.5 ಸ್ಪೂನಷ್ಟು ಹಾಕಿದ್ದೀನಿ ನಾನು ಜೀರಿಗೆ ಪುಡಿನ. ಈಗ ಇದನ್ನು ನೀರಾಕ್ತೇನೆ ರುಬ್ಬಬೇಕಾಗುತ್ತೆ. ನೀವು ನೀರನ್ನ ಅಂತೂ ಮುಟ್ಸೋಂಗೆ ಇಲ್ಲ, ಆ ಈರುಳ್ಳಿ ಏನಿರುತ್ತಲ್ವ ಅದೇ ಸಾಕು, ಅದೇ ಫುಲ್ಲು ಹಸಿ ಇರುತ್ತೆ. ಸೊ ಹಂಗಾಗಿ ಪೂರ್ತಿ ಸಣ್ಣಕ್ಕೂ ಕೂಡ ರುಬ್ಬಂಗಿಲ್ಲ, ಈ ರೀತಿ ತರ್ತರಿಯಾಗಿರ್ಬೇಕು. ಪೂರ್ತಿ ಸಣ್ಣಕ್ಕೂ ಆಗಂಗಿಲ್ಲ ಮತ್ತು ಪೂರ್ತಿ ಹಂಗೆ ದಪ್ಪನಾಗೂ ಇರೋಂಗಿಲ್ಲ. ಈಗ ಬೇಳೆನ ಕಾಲು ಗಂಟೆ ನೆನೆಸಿದ ನಂತರ ಇವಾಗ ನಾವು ಅದನ್ನು ಕೂಡ ರುಬ್ಕೋಬೇಕಾಗುತ್ತೆ. ಸೊ ಈಗ ಜಾರಿಗೆ ಹಾಕ್ಕೊಂಡು ನಾವು ಯಾವ ರೀತಿ ರುಬ್ಕೋಬೇಕಪ್ಪ ಅಂತಂದರೆ ಈಗ ತರತರಿಯಾಗೇ ರುಬ್ಕೋಬೇಕಾಗುತ್ತೆ. ಈಗ ಒಂದ್ಸಲ ರುಬ್ಬಿ ತೋರಿಸ್ತೀನಿ ನೋಡಿ ನಿಮಗೆ. ಇವಾಗ ನೀವು ನೋಡ್ತಾ ಇದ್ದೀರಲ್ವ, ಈ ರೀತಿಯಾಗಿ ಇದನ್ನು ಕೂಡ ತರ್ತರಿಯಾಗಿ ರುಬ್ಕೋಬೇಕು. ಬೇಳೆ ಎಲ್ಲ ಕೈಗೆ ಸಿಗಬೇಕು, ಪೂರ್ತಿ ಪೇಸ್ಟ್ ಆಗಿರೋ ರೀತಿಯೂ ಇರಬಾರ್ದು, ಮತ್ತಂಗಂತ ಬೇಳೆ ಹಂಗಂಗೆ ಇರಬಾರ್ದು. ಒಂದು ಮಿನಿಮಮ್ ಈ ರೀತಿ ಸಣ್ಣದಾಗಿರ್ಬೇಕು ಒಂದು ಸ್ವಲ್ಪ ಮಟ್ಟಿಗೆ ಅಷ್ಟೇ ಇದಕ್ಕೆ. ಸೊ ಈ ರೀತಿ ಹಿಂಗೆ ನಾವು ಮಡಿಸಿದಾಗ ಅಲ್ಲೇ ಒಂದು ರೀತಿ ಉಂಡೆ ಕಟ್ದಂಗೆ ಆಗಿರ್ಬೇಕು, ಆ ರೀತಿಯಾಗಿ ನೀವು ಮಾಡಬೇಕಾಗತ್ತೆ. ಈಗ ನೆಕ್ಸ್ಟ್ ನೀವೇನು ಮಾಡಬೇಕಪ್ಪ ಅಂತಂದರೆ, ಜಸ್ಟ್ ಇವಾಗ ಬೇಳೆ ಏನು ರುಬ್ಕೊಂಡಿರ್ತೀವಲ್ಲ ಅದಕ್ಕೆ ಒಂದು ಫುಲ್ಲು ಚಾಪ್ಡಾಗಿ ಕಟ್ ಮಾಡ್ಕೊಂಡಿರೋ ಅಂಥ ಈರುಳ್ಳಿ, ಒಂದು 2ರಿಂದ 3 ಮೀಡಿಯಮ್ ಸೈಜ್ ಈರುಳ್ಳಿನ ಕಟ್ ಮಾಡಿಕೊಂಡು ಹಾಕೋತಾ ಇದ್ದೀನಿ. ಫುಲ್ ಸಣ್ಣ ಸೈಜಲ್ಲಿ ಕಟ್ ಮಾಡ್ಕೊಂಡಿರ್ಬೇಕು ಈ ರೀತಿನಲ್ಲಿ. ಈಗ ನಾವು ಮಸಾಲೆ ರುಬ್ಕೊಂಡಿರ್ತೀವಲ್ವ ಅದನ್ನು ಕೂಡ ಇದಕ್ಕೆ ಆ್ಯಡ್ ಮಾಡ್ಕೋಬೇಕಾಗತ್ತೆ.
ಇವಾಗ ಇದಕ್ಕೆ 2 ಸ್ಪೂನು ಕಡಲೆ ಹಿಟ್ಟು ಹಾಕೋತಾ ಇದ್ದೀನಿ. ಕಡಲೆ ಹಿಟ್ಟು ಹಾಕೋದ್ರಿಂದ ಇದು ಮೇಲ್ಗಡೆ ಸ್ಮೂತಾಗಿ ಮತ್ತೆ ಕದಲಿಲ್ಲಂಗೆ ಚೆನ್ನಾಗಿ ಬರುತ್ತೆ. ಸೊ ಹಂಗಾಗಿ ನೆಕ್ಸ್ಟ್ ಇದನ್ನು ಸ್ವಲ್ಪ ಕರಿಬೇವು ಹಾಕ್ತಾ ಇದ್ದೀನಿ. ಕರಿಬೇವು ಯಾವ ರೀತಿ ಅಂತಂದರೆ ಫುಲ್ ಸಣ್ಣದಾಗಿ ನಾನೇ ಕೈಯಲ್ಲಿ ಮುರ್ಕೊಂಡು ಹಾಕ್ತಾ ಇದ್ದೀನಿ. ನೆಕ್ಸ್ಟು 1 ಕಪ್ಪು ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾ ಇದ್ದೀನಿ. ಮತ್ತು ಒಂದು 1/4 ಚಮಚ ಅಡುಗೆ ಸೋಡಾನ ಹಾಕ್ತಾ ಇದ್ದೀನಿ ಇದಕ್ಕೆ. ನೆಕ್ಸ್ಟು ಒಂದು ಅರ್ಧ ಸ್ಪೂನಷ್ಟು ಉಪ್ಪನ್ನು ಹಾಕ್ತಾ ಇದ್ದೀನಿ ರುಚಿಗೆ. ಇದಿಷ್ಟೇ ಐಟಮ್ಸ್. ಇದನ್ನೆಲ್ಲ ಹಾಕಿ ಇವಾಗ ನೀವು ಚೆನ್ನಾಗಿ ಈಗ ಬೋಂಡಾ ಬಜ್ಜಿ ಮಾಡ್ಬೇಕಾದ್ರೆ ಯಾವ ರೀತಿ ನೀವು ಮಿಕ್ಸ್ ಮಾಡ್ತೀರೋ ಅದೇ ರೀತಿಯಾಗಿ ನೀವು ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ. ಇವಾಗ ಈಗ ಫುಲ್ಲು ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಒಂದು ಸ್ವಲ್ಪ ಸ್ವಲ್ಪನೇ ತಗೊಂಡು ಉಂಡೆ ಕಟ್ಟಿ ಮೊದಲೇದಾಗಿ ಈ ರೀತಿಯಾಗಿ ಚೆನ್ನಾಗಿ ಉಂಡೆ ಕಟ್ಕೊಂಡು ಕೈಯಲ್ಲೇ, ಹಂಗಾದರೆ ಇದು ಪೂರ್ತಿ ಎಲ್ಲ ಕಡೆ ಅಂಟ್ಕೊಳ್ಳುತ್ತೆ. ಸೊ ಉದುರುದ್ರಾಗ ಬರೋದಿಲ್ಲ. ಅದಕ್ಕೋಸ್ಕರ ಚೆನ್ನಾಗಿ ಉಂಡೆ ಕಟ್ಟಿ ನೆಕ್ಸ್ಟ್ ಒಂದು ಸ್ವಲ್ಪ ಹಿಂಗೆ ಅದುಮಿದ್ರೆ ಸಾಕು, ಈ ಥರ ಫ್ಲ್ಯಾಟಾಗಿ ಚೆನ್ನಾಗಿ ಬರುತ್ತೆ ಅದು. ಸೊ ಒಂದೊಂದೇ ಈ ರೀತಿಯಾಗಿ ಮಾಡ್ಕೊತ ಹೋಗೋಣ. ಇದೇ ಥರನೇ ಮಾಡ್ತಾ ಮಾಡ್ತಾ ಸುಮಾರು ಒಂದು 19ರಿಂದ 20 ಪೀಸು ವಡೆ ರೆಡಿಯಾಗಿದ್ದಾವೆ. ಸೊ ಈ ಒಂದು 1/4 kg ಕಡಲೆಬೇಳೆಲಿ ಒಂದು 20 ಮಾಡ್ಬೋದು. ಸಾಕ್ಷಿ ಸಮೇತ ತೋರಿಸ್ತಾ ಇದ್ದೀನಿ ನಿಮಗೆ, ಹಂಗೂ ಡೌಟ್ ಇದ್ದರೆ ನೋಡ್ಕೊಂಬಿಡಿ. ಇವಾಗ ಒಂದು 10 ನಿಮಿಷ ಅಂತೂ ಅದನ್ನು ಹಂಗೆ ಬಿಡಬೇಕಾಗುತ್ತೆ. ಯಾಕಂದರೆ ಸ್ವಲ್ಪ ಏನಾರು ಹಸಿ ಇದ್ದರೆ ಸ್ವಲ್ಪ ಡ್ರೈ ಆಗಲಿ ಅನ್ನೋ ಕಾರಣಕ್ಕೆ ಒಂದು 10 ನಿಮಿಷ ಬಿಟ್ಟು ನೀವು ಎಣ್ಣೆನಲ್ಲಿ ಕರಿಬೇಕಾಗುತ್ತೆ. ಸೊ ಇವಾಗ ನಾನು ಅದನ್ನು ಎಣ್ಣೆನಲ್ಲಿ ಕರಿಯೋದಕ್ಕೆ ರೆಡಿಯಾಗಿದ್ದೀನಿ. ಈಗ ನಮ್ಮ ಬಾಣಲಿಲಿ ಒಂದು ಅಮ್ಮಮ್ಮ ಅಂದರೆ 4ರಿಂದ 5 ಹಿಡಿಬೋದು ಅಷ್ಟೇ ಇದು. ಸೊ ಒಂದು 4 ಹಾಕ್ತಾ ಇದ್ದೀನಿ ಫಸ್ಟಿಗೆ. ನಾವು ಹಾಕ್ಬೇಕಾದ್ರೆ ಇದನ್ನು ಲೋ ಫ್ಲೇಮಲ್ಲೇ ನೀವು ಮಾಡಬೇಕಾಗುತ್ತೆ. ಫುಲ್ ಹೈ ಫ್ಲೇಮ್ ಇಟ್ಕೊಂಡು ಮಾಡೋಕೆ ಹೋದರೆ ಸೀದೋಗ್ಬಿಡುತ್ತೆ, ಮೇಲ್ಗಡೆ ಒಳಗಡೆ ಬೆಂದಿರಲ್ಲ. ಫಸ್ಟ್ ಕಾಳು ಚೆನ್ನಾಗಿ ಬೇಯಬೇಕು, ಇಲ್ಲಾಂದರೆ ತಿನ್ಬೇಕಾದ್ರೆ ಕಡಿಮೆ ಕುಟುಂಬ ಅಂತ ಅಲ್ಲಿಗೆಲ್ಲ ಸಿಗ್ತವೆ. ಸೊ ಹಂಗಾಗಿ ನೀವು ಲೋ ಫ್ಲೇಮಲ್ಲೇ ಇಟ್ಕೊಂಡು ಹದವಾಗಿ ನೀವು ಮಾಡೋದ್ರಿಂದ ಚೆನ್ನಾಗಿ ಬರ್ತವೆ, ಒಳಗೆಲ್ಲ ಕಾಳುಗಳು ಬೇಯ್ತವೆ ಮತ್ತು ಸೀದು ಕೂಡ ಹೋಗೋದಿಲ್ಲ. ಇದು ತುಂಬ ಚೆನ್ನಾಗಿ ಬರುತ್ತೆ. ಈ ರೀತಿ ಉಲ್ಟಾ ಪಲ್ಟಾ ಎಲ್ಲ ತಿರುಗಿಸಿ ಅಂತ ಒಂದು 2-2 ನಿಮಿಷಕ್ಕೊಂದ್ಸಲ ಲೋ ಫ್ಲೇಮಲ್ಲೇ ಕಲರ್ ಚೇಂಜ್ ಆಗೋವರೆಗೂ ಬೇಯಿಸ್ಬೇಕಾಗುತ್ತೆ. ನೆಕ್ಸ್ಟು ಇದು ಬೆಂದಿದೆ ಇಲ್ಲ ಅಂತ ಇನ್ನೊಂದು ಏನಪ್ಪ ಅಂತಂದರೆ ಅದ್ರ ಸ್ಮೆಲ್ಲು. ನೀವು ವಡೆ ಈಗ ಕರಿತಾ ಇರ್ತೀರಲ್ವ, ಸೊ ಅದ್ರ ಸ್ಮೆಲ್ ಬರುತ್ತೆ ನಿಮಗೆ ಆ ವಡೆದು ಆ ಫ್ಲೇವರಿಂದ. ಸೊ ಬಂದಾಗ ಇದು ಪೂರ್ತಿ ಒಳಗಡೆ ಎಲ್ಲ ಬೆಂದಿದೆ ಅಂತಲೇ ಅರ್ಥ ಇದು. ನೋಡ್ಕೊಂಡ್ ಮಾಡಿ ಒಂದ್ಸಲ. ಓಕೆ, ಈ ರೀತಿ ಕ್ರಿಸ್ಪಿಯಾಗಿ ಚೆನ್ನಾಗಿ ರೆಡಿಯಾಗಿದೆ. ಇವಾಗ ಇದನ್ನು ಇವಾಗ ಬಾಣಲಿಯಿಂದ ತೆಗಿತಾ ಇದ್ದೀನಿ ನಾನು. ಹಾಗೆ ಈ ವಡೆನ ಹಂಗೆ ತಿನ್ನೋದಕ್ಕಿಂತ ಇದಕ್ಕೆ ಕೊಬ್ಬರಿ ಚಟ್ನಿ ಜೊತೆಗೆ ಮಿಕ್ಸ್ ಮಾಡ್ಕೊಂಡು ತಿಂತಾ ಇದ್ರೆ ಭಾರಿ ರುಚಿ ಅಂತಲೇ ಹೇಳ್ಬೋದು ಇದು. ಸೊ ಯಾವ್ದಾದ್ರು ತಿಂಡಿ ಮಾಡಿದಾಗ ಕೊಬ್ಬರಿ ಚಟ್ನಿ ಮಾಡೇ ಮಾಡಿರ್ತೀರಾ. ಸೊ ಆ ಮಾಡಿದಾಗ ಈ ವಡೆನ ಕೊಬ್ಬರಿ ಚಟ್ನಿನಲ್ಲಿ ಎತ್ಕೊಂತೀನಿ, ತುಂಬ ರುಚಿಯಾಗಿ ಬರುತ್ತೆ ಇನ್ನೂ ಕೂಡ. ಸೊ ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ thanks for watching.